ಗೈಸ್, ಇವಾಗ ಯಾಣ ಹತ್ರ ಬಂದಿದ್ದೀನಿ, ಯಾಣನ ರೀಚ್ ಆಗಿದ್ದೀನಿ. ನೋಡಿ ಹೇಗಿದೆ ಇದು ಬಂದ್ಬಿಟ್ಟು ಯಾಣ. ಇಲ್ಲಿಂದ ಯಾಣ ಕೇವ್ಸ್ಗೆ 1.5 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ಅಂತೆ. ಆ್ಯಕ್ಚುಲಾಗಿ ಅದು 2 ಕಿಲೋಮೀಟ್ರ್ ಇದೆ ಅಂತ ಗೊತ್ತು. ಇಲ್ಲಿ ಬೋರ್ಡು 1.5 ಕಿಲೋಮೀಟ್ರ್ ಅಂತ ಹಾಕಿದ್ದಾರೆ. ಇಲ್ಲಿ ಬನ್ನಿ, ಇಲ್ಲಿ ಟಾಯ್ಲೆಟ್ಸ್ ನೋಡಿ ಯಾವ ರೀತಿ ಇದೆ ಅಂತ. ಯಾಣದಲ್ಲಿ ಗಿಡದ ಒಳಗಡೆನೆ ಮಾಡಿದ್ದಾರೆ ಗುರು ಟಾಯ್ಲೆಟ್ಸ್ನ. ಇವಾಗ ಒಳಗಡೆ ಹೋಗೋಣ ಬನ್ನಿ, ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ತೀನಿ. ನಮಸ್ಕಾರ Karunadu, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ಸಖತ್ತಾಗಿದ್ದೀನಿ. ಇವತ್ತು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೋಗ್ತಾ ಇರುವಂಥ ಪ್ಲೇಸು ಯಾಣ ಕೇವ್ಸು. ಯಾಣ ಕೇವ್ಸ್ನ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಬಂದಿದ್ದೀನಿ. ಟ್ರೆಕ್ಕಿಂಗ್ನ ಆಗಲೇ ಶುರು ಮಾಡ್ಕೊಂಡಿದ್ದೀನಿ. ಇಲ್ಲೇನೋ ಗುರು ಗುಹೆ ಥರ ಇದೆ ನೋಡಿ, ಸ್ಟಾರ್ಟಿಂಗಲ್ಲೇ ಗುಹೆ ಗುಹೆ ಅಲ್ಲಿವರೆಗೂ ಇದೆ, ಮೇಲ್ಗಡೆವರೆಗೂ. ಬನ್ನಿ ಇವತ್ತು ಯಾಣನ ಎಕ್ಸ್ಪ್ಲೋರ್ ಮಾಡೋಣ, ಯಾಣ ಕೇವ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಕಾಡಿದೆ, ಕಾಡಲ್ಲಿ ಯಾರೂ ಬರೋಲ್ಲ, ಟ್ರೆಕ್ಕಿಂಗ್ ಮಾಡ್ಕೊ ಹೋಗ್ತಾ ಇರ್ಬೇಕಷ್ಟೇ. ಇಲ್ಲಿ ಈ ಒಂದು ಯಾಣ ಕೇವ್ಸ್ನ ನೋಡೋದಕ್ಕೆ ತುಂಬ ಜನ ಬರ್ತಾರೆ. ಎಲ್ಲೆಲ್ಲಿಂದನೋ ಈ ಒಂದು ಯಾಣ ಕೇವ್ಸ್ ಬಗ್ಗೆ ಪ್ಲ್ಯಾನ್ ಮಾಡಿಕೊಂಡು ಇದನ್ನು ನೋಡ್ಕೊಂಡು ಹೋಗೋದಕ್ಕೇ ಬರ್ತಾರೆ ಜನ. ಈ ಕಡೆ ಗೋಕರ್ಣ, ಹೊನ್ನಾವರ ಮತ್ತು ಇದು ಮುರುಡೇಶ್ವರ ಇದೆಲ್ಲ ಕೂಡ ಇಲ್ಲಿಂದ ಸಮೀಪ ಆಗೋದ್ರಿಂದ ಇಲ್ಲಿಗೆ ಬಂದು ಇದನ್ನು ಕೂಡ ನೋಡ್ಕೊಂಡು ಹೋಗ್ತಾರೆ. ಮುರುಡೇಶ್ವರ, ಗೋಕರ್ಣ, ಹೊನ್ನಾವರ ಬಂದವರು 100% ಯಾಣನೂ ಬಂದು ಕೇವ್ಸ್ನ ನೋಡ್ಕೊಂಡು ಹೋಗೋದು ರೂಢಿ ಇದೆ. ನಾವಂತೂ ಆಲ್ ಕರ್ನಾಟಕ ಮಾಡ್ತಾಯಿದ್ದೀವಲ್ಲ, ಅದಕ್ಕೆ ನಾವು ಬಂದೇ ಬರ್ತೀವಿ. ಇದು ಸಪ್ರೇಟ್ ಬೇರೆ ಯಾವುದೋ ಡಿಸ್ಟಿಕಲ್ಲಿದ್ದರೂ ಕೂಡ ಇದಕ್ಕೆ ಹೋಗ್ತಾನೆ ಇದ್ವಿ. ಆವಾಗಿಂದ ನಡ್ಕೊಂಡು ಬರ್ತಾಯಿದ್ದೀನಿ. ಇನ್ನೂ 1 ಕಿಲೋಮೀಟ್ರ್ ಇರ್ಬೋದು ಅನಿಸುತ್ತೆ. ಅರ್ಧ ಕಿಲೋಮೀಟ್ರಿಗಿಂತ ಜಾಸ್ತಿ ಬಂದಿದ್ದೀನಿ, 1 ಕಿಲೋಮೀಟ್ರ್ ಇರ್ಬೋದು ಗುರು. ಅಲ್ಲಿಂದ ನಡ್ಕೊಂಬಂದು ನಡ್ಕೊಂಬಂದು 1 ಕಿಲೋಮೀಟ್ರ್ ಹತ್ತತ್ರ ಬಂದಿದ್ದೀನಿ. ಇವಾಗ ಈ ರೀತಿ ಚೇರ್ಸ್ನ ಮಾಡಿದ್ದಾರೆ ಅಲ್ಲಲ್ಲಲ್ಲಿ ಮರದ್ದಿದೆಲ್ಲ. ನಾನು ಬಂದುಬಿಟ್ಟು ಚೇರ್ ಹತ್ರ ಕುತ್ಕೊಂಡಿದ್ದೀನಿ, ಸ್ವಲ್ಪ ಇಲ್ಲಿ ನೆರಳಿದೆ ಅಂತ ಹೇಳ್ಬಿಟ್ಟು.
ಸುಸ್ತಂತೂ ಆಗ್ತಾಯಿದೆ, 3-4 ದಿವಸದಿಂದ ನಡೀತಾ ಇರೋದ್ರಿಂದ ಸುಸ್ತು. ಕಿಲೋಮೀಟ್ರ್ ಹತ್ತತ್ರ ಇದೆ. ಇವಾಗ 1 ಕಿಲೋಮೀಟ್ರ್ ಬಂದಿದ್ದೀನಿ. ಹೋಗೋಣ, ಎಕ್ಸ್ಪ್ಲೋರ್ ಮಾಡೋಣ ಯಾಣನ. ಗುರು, ಈ ಒಂದು ಚೇರ್ಸ್ನ ಮರದ ತುಂಡುಗಳಿಂದ ಮಾಡಿದ್ದಾರೆ ಅಂತ ನಾನು ಅಂದ್ಕೊಂಡ್ರೆ ಇಲ್ಲ ಗುರು, ಇದು ಸಿಮೆಂಟ್ದು. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೆ ನಿಮಗೆ ಸಿಮೆಂಟ್ದು ಅಂತ. ಈ ಕಡೆ ಬರ್ತೀನಿ ರೀ, ಈ ಕಡೆ ಬಂದರೆ ಗೊತ್ತಾಗುತ್ತೆ ನೋಡಿ. ಸಿಮೆಂಟು ಕಲ್ಲಿಂದ ಮಾಡಿರೋದು ಇದೆಲ್ಲ. ನೋಡಿ, ಚೇರ್ಗೆ ಕಲ್ಲು ಹಿಂದ್ಗಡೆ ಎಲ್ಲ ಕಾಣಿಸುತ್ತೆ, ಕಲ್ಲು ಕಲ್ಲು ಕಲ್ಲು. ಇಲ್ಲಿವರೆಗೂ ಒಳ್ಳೆ ಪ್ಲೇನ್ ಇರೋ ಜಾಗದಲ್ಲಿ ನಡ್ಕೊಂಬಂದ್ವಿ. ಇಲ್ಲಿಂದ ನಾವು ಹೋಗಬೇಕು ಮೆಟ್ಟಿಲುಗಳನ್ನು ಹತ್ಕೊಂಡು, ಅಂದರೆ ಕಡಿದಾದ ದಾರಿನ ಏರಬೇಕು ಇಲ್ಲಿಂದ. ಇಲ್ಲಿಂದ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಬಂದ್ವಿ. ನಡ್ಕೊಂಡು ಬಂದ ಮೇಲೆ ನಮಗೆ ಕಾಣಿಸುತ್ತೆ ಯಾವುದೋ ಒಂದು ಬಂಡೆ, ದೊಡ್ಡ ರಾಕು, ಕಲ್ಲು ಏನೋ ನೇರವಾಗಿ ನಿಂತ್ಕೊಂಡಿರೋ ರೀತಿ. ಆದರೆ ಆ್ಯಕ್ಚುಲಾಗಿ ನಾವು ನೋಡೋಕೆ ಹೋಗ್ತಾ ಇರುವಂಥ ಕೇವು ಇದಲ್ಲ, ಇನ್ನು ಮುಂದೆ ಇದೆ. ಗುರು, 1.5 ಕಿಲೋಮೀಟರು ಟ್ರೆಕ್ಕಿಂಗ್ ನಂತರ ನಾನು ಬಂದು ತಲುಪಿದ್ದೀನಿ ಇವಾಗ ಯಾಣ ಕೇವ್ಸ್ನ. ನೋಡಿ ಹೇಗಿದೆ ಯಾಣ ಕೇವ್ಸು. ಸುಮಾರು 2 ಕಿಲೋಮೀಟರ್ನ ಟ್ರೆಕ್ಕಿಂಗ್ನ ನಂತರ ಕೊನೆಗೂ ನಾವು ಬಂದು ತಲುಪಿದ್ದೀವಿ ಯಾಣ ಕೇವ್ಸನ್ನು. ಯಾಣ ಕೇವ್ಸು ಸುಮಾರು 61 ಪುಟ್ಟ ಪುಟ್ಟ ಶಿಖರಗಳನ್ನು ಹೊಂದಿದೆ. 61 ಶಿಖರಗಳಲ್ಲಿ 2 ಶಿಖರಗಳು ತುಂಬ ದೊಡ್ಡ ಶಿಖರಗಳು. ಇವಾಗ ನಮ್ಮ ಹಿಂದ್ಗಡೆ ಕಾಣ್ತಾ ಇರೋದು ಆ 2 ಶಿಖರಗಳು. ಇದರಲ್ಲಿ ಒಂದು ಭೈರವೇಶ್ವರ ಗುಹೆ, ಅಂದರೆ ಭೈರವೇಶ್ವರ ಶಿಖರ ಆದರೆ ಇನ್ನೊಂದು ಚಂಡಿಕಾ ಗುಹೆ, ಚಂಡಿಕಾ ಶಿಖರ ಅಂತ ಹೇಳ್ಬಿಟ್ಟು. ಈ 2 ಗುಹೆಗಳು ಅಂದರೆ ಈ 2 ಶಿಖರಗಳು ದೊಡ್ಡದಾಗಿದೆ. ಉಳಿದಂತಹ 59 ಶಿಖರಗಳು ಪುಟ್ಟ ಪುಟ್ಟ ಚಿಕ್ಕ ಶಿಖರಗಳಿವೆ. ಆ ಕಡೆ ಕಾಣ್ತಾ ಇದೆಯಲ್ಲ, ಅದು ಒಂದು ಶಿಖರ, ಅದು ಕೂಡ ದೊಡ್ಡ ಶಿಖರನೇ. ನೋಡಿ ಪುಟ್ಟ ಶಿಖರಗಳು ಯಾವ ರೀತಿ ಇದೆ, ಪುಟ್ಟ ಚಿಕ್ಕ ಶಿಖರಗಳು ಯಾವ ರೀತಿ ಇದೆ ಅಂದರೆ ಅಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲಿ ಸೈಡಲ್ಲಿ ಇದು ಚಿಕ್ಕ ಶಿಖರ. ಆ ರೀತಿ 59 ಶಿಖರಗಳಿವೆ ಅಂತೆ ಈ ಪ್ರದೇಶದಲ್ಲಿ. ಬಿಟ್ಟರೆ ಸುತ್ತಲೂ ಬರೀ ಕಾಡು ಪ್ರದೇಶ, ಗಿಡ ಮರ ಇದೆ, ಬೆಟ್ಟ ಇದೆ. ಈ 2 ಶಿಖರಗಳು ಬಿಟ್ಟರೆ ಏನಿಲ್ಲ ಇಲ್ಲಿ ನೋಡುವ ಆ ರೀತಿ.
ಇನ್ನು ಇಲ್ಲಿ ಭೈರವೇಶ್ವರ ದೇವಸ್ಥಾನ ಇರೋದ್ರಿಂದ ತುಂಬಾ ಹಳೆಯ ದೇವಸ್ಥಾನ, ಪುರಾಣ ಕಾಲದಿಂದಲೂ ಪೂಜೆ ನಡೆಸ್ಕೊಂಡು ಬರ್ತಾ ಇರುವಂಥ ದೇವಸ್ಥಾನ. ಈ ದೇವಸ್ಥಾನದ ಒಳಗಡೆ ಹೋಗೋಣ. ಒಳಗಡೆ ವಿಡಿಯೋ ಮತ್ತು ಫೋಟೋ ಅಲೋ ಇಲ್ಲ ಅಂತ ಹೇಳಿದ್ದಾರೆ. ದೇವರ ದರ್ಶನನ ತಗೊಂಡ್ವಿ, ಒಳಗಡೆ ಹೋಗ್ಬಿಟ್ಟು ದೇವರನ್ನ ನೋಡಿದ್ವಿ. ಭೈರವೇಶ್ವರ ದೇವಸ್ಥಾನ ಅಂತ ಒಳಗಡೆ ಇದ್ದಿದ್ದು. ಇವಾಗ ಗುಹೆನ ನೋಡೋದಿಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ನನ್ನ ಹಿಂದ್ಗಡೆ ಇದೆಯಲ್ಲ, ಇದೇ ಬಂದ್ಬಿಟ್ಟು ಭೈರವೇಶ್ವರ ಗುಹೆ. ಇದರ ಒಂದು ವಿಶೇಷತೆ ಏನು, ಇದರ ಹಿನ್ನೆಲೆ ಏನು ಅಂತ ನಾವು ನೋಡ್ತಾ ಹೋದರೆ, ಯಾವ ರೀತಿ ಇದೆ ನೋಡಿ. ಇನ್ನು ಯಾಣ ಕೇವ್ಸ್ ಬಗ್ಗೆ ತಿಳ್ಕೋಬೇಕು ಅಂದರೆ, ಯಾಣ ಕೇವ್ಸು ಹೇಗೆ ಇದು ಹುಟ್ಟುಕೋತು ಅಂತ ನೋಡೋದಾದರೆ, ಸೈಂಟಿಸ್ಟ್ಗಳು ಹೇಳೋ ಪ್ರಕಾರ ಇಲ್ಲಿ ವಾಲ್ಕೆನೋ ಉದ್ಭವ ಆಯಿತು. ವಾಲ್ಕೆನೋ ಎರಪ್ಟ್ ಆದಮೇಲೆ ಈ ಒಂದು ಕೇವು ಹುಟ್ಕೋತು ಅಂತ ಸೈಂಟಿಸ್ಟ್ಗಳ ಪ್ರಕಾರ ಹೇಳ್ತಾರೆ. ಇನ್ನು ದಂತಕಥೆಯನ್ನು ನೋಡೋದಾದರೆ, ಭಸ್ಮಾಸುರ ಶಿವನಿಂದ ಒಂದಷ್ಟು ಶಕ್ತಿಯನ್ನು ಪಡಿಬೇಕು ಅಂತ ಹೇಳ್ಬಿಟ್ಟು ಧ್ಯಾನ ಮಾಡ್ತಾ ಇರ್ತಾನೆ. ಈ ರೀತಿ ಧ್ಯಾನ ಮಾಡಿದಂಥ ಭಸ್ಮಾಸುರ ಶಿವನನ್ನು ಒಲಿಸ್ಕೊಳ್ತಾನೆ. ಆವಾಗ ಶಿವ ನಿನಗೆ ಏನು ವರ ಬೇಕು ಅಂತ ಕೇಳಿದಾಗ, ನಾನು ಯಾರ ತಲೆ ಮೇಲೆ ಕೈ ಇಡ್ತೀನೋ ಅವರು ಸುಟ್ಟು ಬೂದಿ ಆಗಬೇಕು, ಆ ರೀತಿ ವರ ಕೊಡು ಅಂತ ಭಸ್ಮಾಸುರ ಶಿವನನ್ನು ಕೇಳ್ತಾನೆ. ಆವಾಗ ಶಿವ ಆಯಿತು ತಗೊಳ್ಳಪ್ಪ ಅಂತ ಹೇಳ್ಬಿಟ್ಟು ಆ ವರನ ಕರುಣಿಸ್ತಾನೆ. ಈ ಸಿಕ್ಕಂಥ ವರನ ಟೆಸ್ಟ್ ಮಾಡಬೇಕಲ್ಲ ಭಸ್ಮಾಸುರ, ಯಾರ ಮೇಲೆ ಟೆಸ್ಟ್ ಮಾಡೋದು ಅಂತ ಕಾಯ್ತಾ ಇರ್ತಾನೆ. ಆವಾಗ ಧ್ಯಾನಕ್ಕೆ ಕೂತ್ಕೊಂಡಿರುವಂತಹ ಶಿವನ ಮೇಲೇ ಕೈ ಇಡೋದಕ್ಕೆ ಹೋಗ್ತಾನೆ ಭಸ್ಮಾಸುರ. ಶಿವನನ್ನೇ ಪರೀಕ್ಷೆ ಮಾಡೋಣ, ನೋಡೋಣ ಸುಟ್ಟು ಬೂದಿ ಆಗ್ತಾನೇನೋ ಅಂತ. ಆ ಟೈಮಲ್ಲಿ ಯಾಮಿನಿ ಬಂದುಬಿಟ್ಟು ಶಿವನ ಮೇಲೆ ಕೈ ಇಡ್ಬೋದು ಭಸ್ಮಾಸುರ ಅಂತ ಹೇಳ್ಬಿಟ್ಟು ಯಾಮಿನಿ ಬಂದುಬಿಟ್ಟು ಅದನ್ನು ತಪ್ಪಿಸ್ತಾಳೆ. ಶಿವ ಓಡಾಡ್ತಾನೆ, ಓಡೋಗ್ತಾನೆ. ಓಡೋದಾಗ ಈ ಒಂದು ಯಾಮಿನಿಯ ಒಂದು ಸೌಂದರ್ಯಕ್ಕೆ ಇಂದ್ರ ಯಾಮಿನಿಯ ರೂಪದಲ್ಲಿ ಬಂದಿರ್ತಾನೆ.
ಆ ಟೈಮಲ್ಲಿ ಇಂದ್ರ ಶಿವನನ್ನು ಕಾಪಾಡಬೇಕು ಅಂತ ಹೇಳ್ಬಿಟ್ಟು ಯಾಮಿನಿಯ ರೂಪವನ್ನು ತಾಳಿ ಈ ಧರೆಗೆ ಬರ್ತಾನೆ. ಬಂದು ಆ ಒಂದು ಭಸ್ಮಾಸುರನನ್ನು ಆ ಶಿವನ ತಲೆ ಮೇಲೆ ಇಡ್ತಾ ಇರುವಂಥ ಕೈನ ವಿಚಲಿತಗೊಳಿಸಬೇಕು, ಅವನನ್ನು ಅದರಿಂದ ತಪ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಯಾಮಿನಿಯ ರೂಪದಲ್ಲಿ ಬಂದು ಆ ಭಸ್ಮಾಸುರನ ಮುಂದೆ ನಿಂತ್ಕೋತಾಳೆ. ಶಿವನನ್ನು ಅಟ್ಟಾಡಿಸ್ಕೊಂಡು ತಲೆ ಮೇಲೆ ಕೈ ಇಟ್ಟು ನೋಡಿಯೇ ನೋಡ್ತೀನಿ ಅಂತ ಹೇಳ್ಬಿಟ್ಟು ಆ ಭಸ್ಮಾಸುರ ಓಡಾಡ್ತಾ ಇರ್ತಾನೆ. ಓಡಾಡಬೇಕಾದಂಥ ಸಂದರ್ಭದಲ್ಲಿ ಯಾಮಿನಿ ಅದನ್ನು ತಪ್ಪಿಸಿ ಭಸ್ಮಾಸುರನ ತನ್ನತ್ತ ಸೆಳಿತಾಳೆ. ಸೆಳೆದು ಭಸ್ಮಾಸುರ ಯಾಮಿನಿ ಹಿಂದೆ ಓಡೋಗ್ತಾನೆ. ಯಾಮಿನಿ ಓಡೋಗಿ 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 ಆ ಡ್ಯಾನ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ ಒಂದು ಕಡೆ ನಿಂತ್ಕೊಂಡು. ಆ ರೀತಿ ನೃತ್ಯ ಮಾಡಬೇಕಾದ್ರೆ ಭಸ್ಮಾಸುರನು ಕೂಡ ಯಾಮಿನಿ ಹೇಗೆ ಮಾಡ್ತಾಳೋ ಅದೇ ರೀತಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಕೊನೆಗೆ ಭಸ್ಮಾಸುರ ಯಾಮಿನಿ ಹಾಗೆ ಡ್ಯಾನ್ಸ್ ಮಾಡೋದನ್ನು ಕಂಡಂತಹ ಯಾಮಿನಿ ತಾನು ತನ್ನ ತಲೆಯ ಮೇಲೆ ಕೈಯನ್ನು ಇಟ್ಕೋತಾಳೆ. ಈ ರೀತಿ ಯಾಮಿನಿ ತನ್ನ ತಲೆಯ ಮೇಲೆ ಕೈ ಇಟ್ಕೊಂಡಾಗ ಭಸ್ಮಾಸುರ ಕೂಡ ತನ್ನ ತಲೆಯ ಮೇಲೆ ಕೈ ಇಟ್ಕೋತಾನೆ. ಕೈ ಇಟ್ಕೊಂಡಾದ ತಕ್ಷಣ ಅವನು ಪಡೆದುಕೊಂಡಂಥ ವರ ನಿಜ ಆಗುತ್ತೆ. ಯಾರ ತಲೆ ಮೇಲೆ ಕೈ ಇಡ್ತಾನೋ ಅವರು ಸುಟ್ಟು ಭಸ್ಮ ಆಗಬೇಕು ಅಂತ ಕೇಳ್ಕೊಂಡಿರ್ತಾನಲ್ಲ, ಅದು ನಿಜ ಆಗಿ ಭಸ್ಮಾಸುರ ಸುಟ್ಟು ಭಸ್ಮ ಆಗ್ತಾನೆ. ಸುಟ್ಟು ಭಸ್ಮ ಆದಂತಹ ಜಾಗ ಇದು ಅಂತ ದಂತಕಥೆಗಳು, ಪುರಾಣ ಕಥೆಗಳು ಹೇಳೋದು. ಅಂದಿನಿಂದ ಇಂದಿನವರೆಗೂ ಕೂಡ ಈ ಜಾಗದಲ್ಲಿ ಭೈರವೇಶ್ವರ, ಚಂಡಿಕಾ ಭೈರವೇಶ್ವರ ಅಂತ ಹೇಳ್ಬಿಟ್ಟು ದೇವಸ್ಥಾನ ಇದೆ. ಪೂಜೆನ ಮಾಡ್ತಾನೆ ಬರ್ತಾ ಇರ್ತಾರೆ. ಇವತ್ತಿಗೂ ಕೂಡ ಪೂಜೆನ ಮಾಡ್ತಾ ಇದ್ದಾರೆ. ದೇವಸ್ಥಾನ ಎಷ್ಟು ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ ಅಂದರೆ, ಈ ಯಾಣ ಕೇವ್ಸನ್ನು ನೋಡೋದಕ್ಕೆ ಎಷ್ಟು ಜನ ಬರ್ತಾರೋ ಅಷ್ಟೇ ಜನ ಈ ಒಂದು ದೇವಸ್ಥಾನನ ಕೂಡ ನೋಡೋದಕ್ಕೆ ಬರ್ತಾರೆ. ಈ ದೇವಸ್ಥಾನವನ್ನು ಭೇಟಿ ಕೊಡೋದಕ್ಕೆ ಬರ್ತಾರೆ. ಎಷ್ಟರ ಮಟ್ಟಿಗೆ ಈ ದೇವಸ್ಥಾನ ಹೆಸರುವಾಸಿಯಾಗಿದೆ ಅಂದರೆ, ಯಾತ್ರಾ ಸ್ಥಳವಾಗಿ ಕನ್ವರ್ಟ್ ಆಗಿದೆ ಈ ಒಂದು ಚಂಡಿಕಾ ಭೈರವೇಶ್ವರ ದೇವಸ್ಥಾನ. ಇದು ಬಂದ್ಬಿಟ್ಟು ದಂತಕತೆ, ಪುರಾಣದಲ್ಲಿ ಬರುವಂಥ ಕತೆಗಳಿದು. ಆ್ಯಸ್ ಪರ್ ಸೈಂಟಿಸ್ಟ್ ಹೇಳೋ ಪ್ರಕಾರ ಇದು ವಾಲ್ಕೆನೋ ಎರಪ್ಟ್ ಆದಾಗ ಹುಟ್ಕೊಂಡಿರುವಂತಹ ಕೇವ್ಸು. ಸಾಕಷ್ಟು ಜನ ಅದನ್ನು ನಂಬ್ತಾರೆ. ನೋಡಿದ್ರಲ್ಲ, ಯಾಣ ಕೇವ್ಸ್ ಬಗ್ಗೆ ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಗೊತ್ತಿದ್ದುದನ್ನು ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ದಂತಕತೆ, ಸೈಂಟಿಸ್ಟ್ ಹೇಳೋರೋ ಪ್ರಕಾರ ಯಾವುದು ಸತ್ಯ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಥವಾ ನಿಮಗೇನಾದರೂ ಇನ್ನೊಂದು ಕತೆ ಗೊತ್ತಿದ್ದರೆ ಅದನ್ನು ತಿಳಿಸಿ. ಇವಾಗ ನಾವು ಹೊರಗಡೆ ಹೋಗಬೇಕು ಇಲ್ಲಿಂದ, ಅಂದರೆ ಪ್ರದಕ್ಷಿಣೆಯ ಸ್ಥಳ ಇದು. ಪ್ರದಕ್ಷಿಣೆ ಹಾಕಿದ್ವಿ ಇಷ್ಟೊತ್ತು. ಇದೇನು ಗುರು, ಇಲ್ಲಿ ಗುಹೆ ಇದೆಯಲ್ಲ? ಓಹೋ ಹೋ ಹೋ, ಬಾವುಲಿಗಳ ತಾಣ ಇದು ನೋಡಿ.
ಸಿಕ್ಕಾಪಟ್ಟೆ ಬಾವಲಿಗಳಿದೆ ಗುರು. ಬನ್ನಿ ಹೊರಗಡೆ ಹೋಗೋಣ, ಹೊರಗಡೆ ಹೋಗ್ಬಿಟ್ಟು ಸಿಗ್ತೀನಿ. ಈ ಥರ ಇದೆ ನಮ್ಮ ಪ್ಲೇಸು ಹೊರಗಡೆ ಹೋಗೋದಕ್ಕೆ. ನಾವು ಮೊದಲು ಅಲ್ಲಿ ನಿಂತ್ಕೊಂಡಿದ್ವಿ, ಅಲ್ಲಿ ನಿಂತ್ಕೊಂಡು ವೀಡಿಯೋನ ಮಾಡ್ತಾ ಇದ್ದಿದ್ದು, ಅಂದರೆ ಲಾಗ್ ಸ್ಟಾರ್ಟ್ ಮಾಡಿದ್ದು ಅಲ್ಲಿಂದ. ಹೀಗೆ ಕೇವ್ಸ್ನ ಹಿಂದ್ಗಡೆ ಆದ್ಬಿಟ್ಟು ಇಲ್ಲಿವರೆಗೂ ಬಂದಿದ್ದೀವಿ. ಈ ಥರ 61 ಚಿಕ್ಕ ಚಿಕ್ಕ ಶಿಖರಗಳು ಹುಟ್ಕೊಂಡಿದೆ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಬಂದಿದ್ದೀವಿ ನೋಡಿ. ಇದು ಕೂಡ ಆ ಶಿಖರಗಳಲ್ಲಿ ಒಂದು, 61 ಶಿಖರಗಳಲ್ಲಿ ಇದು ಕೂಡ ಒಂದು, ಇದು ಒಂದು, ಇದು ಒಂದು, ಈ ಥರ ಚಿಕ್ಕ ಚಿಕ್ಕ ಶಿಖರಗಳಿದೆ. ಈ ಜಾಗದಲ್ಲಿ ತುಂಬಾ ಸಿಗುತ್ತೆ ನಮ್ಗೆ ಅದನ್ನು ನೋಡೋದಕ್ಕೆ. ನೋಡಿ ಇಲ್ಲಿ ಕಾಣ್ತಾ ಇದ್ದೀವಲ್ಲ, ಇದು ಕೂಡ ಹುಟ್ಕೊಂಡಿರೋ ವಾಲ್ಕೆನೋ ಎರಪ್ಟ್ ಆದಾಗ ಹುಟ್ಕೊಂಡಿರುವಂಥ ಶಿಖರನೇ. ನೋಡಿದ್ರಲ್ಲ, ವಾಲ್ಕೆನೋ ಎರಪ್ಟ್ ಆದಾಗ ಹುಟ್ಕೊಂಡಂಥ 61 ಶಿಖರಗಳಲ್ಲಿ 59 ಚಿಕ್ಕ ಶಿಖರಗಳು, 2 ದೊಡ್ಡ ಶಿಖರಗಳು. ಸೊ ಗಾಯ್ಸ್, ಇಲ್ಲೊಂದು ದೇವಸ್ಥಾನ ಇದೆ, ಗೋಪಾಲಕೃಷ್ಣ ದೇವಾಲಯ ಅಂತ ಇದು. ನೋಡಿ, ಕೃಷ್ಣನ ದೇವಸ್ಥಾನ, ಒಳಗಡೆ ಕೃಷ್ಣ ಇದ್ದಾನೆ. ಕಾಣಿಸ್ತಾ ಇಲ್ಲ ನನಗೆ, ಕಾಣಿಸ್ತಾ ಇಲ್ಲ ನಾ ಕ್ಯಾಮ್ರಾಗೆ ಏನು ಕಾಣಿಸುತ್ತೆ ಗುರು. ರಿಟರ್ನು ನಾವು ಎಲ್ಲಿಗೆ ಹೋಗಬೇಕು ಅಂದರೆ ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಹೋಗೋದಕ್ಕೆ ದಾರಿ ನೋಡಿ, ಈ ಕಡೆಯಿಂದ ಹಿಂಗೆ ಹೋಗಬೇಕು, ಅಲ್ಲಿವರೆಗೂ ಹೋಗಬೇಕು. ಗುರು ನಾನಿವಾಗ ಹೊರಗಡೆ ಹೋಗ್ತಾ ಇದ್ದೀನಿ. I hope ಈ ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಲಾಗ್ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಚಾನಲನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇನೆ ವೀಡಿಯೋನ ನೋಡ್ತಾ ಇದ್ದರೆ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ನಾನು ನಿಮಗೆ ಒಳ್ಳೊಳ್ಳೆ ಲಾಗ್ಸನ್ನು ತೊಗೊಂಡು ಬರ್ತಾ ಇದ್ದೀನಿ ಆಲ್ ಕರ್ನಾಟಕ ಟೂರಲ್ಲಿ. ಇನ್ನು.